ಅಷ್ಟೇ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಲಾಸ್ಟ್ ಅಲ್ಲಿ ಟ್ವಿಸ್ಟ್ ಇಷ್ಟ ಆಯ್ತು ಅಷ್ಟೇ.
ಇಷ್ಟೆಲ್ಲ ಇಷ್ಟ ಆಯ್ತಾ? ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡ್ಬೋದಾ?
ಹಾ, family ನಾವು.
Thank you sir, thank you.
Movie ಚೆನ್ನಾಗಿತ್ತು. I love the screenplay, direction ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಯಂಗ್ಸ್ಟರ್ಸ್ ಅವರು, ಅಂದರೆ ಈಗ ಹೊಸ ಪ್ರತಿಭೆ, ತುಂಬ ಚೆನ್ನಾಗಿ ಆ್ಯಕ್ಟಿಂಗು ಮಾಡಿದ್ದಾರೆ. ಆಸ್ಟಿನ್ 2 ಬಂದಿದೆ ಅಂತ ಹೇಳ್ತಿದ್ದಾರೆ. ಬೇಗ ಬಂದರೆ ಒಳ್ಳೇದು. But last 5 minutes they took more curiosity in the film. Release ಆಗಲಿ ಅಂತ, ಬೇಗ ರಿಲೀಸ್ ಆಗಲಿ ಅಂತ.
ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡ್ಬೋದಾ?
ಫ್ಯಾಮಿಲಿ ಫಿಲಮೇ, ಫ್ಯಾಮಿಲಿ ಫಿಲಮೇ. ತುಂಬ ಚೆನ್ನಾಗಿ ನೋಡ್ಬೋದು, ತುಂಬ ಚೆನ್ನಾಗಿದೆ. ಬಟ್ ಸ್ಕ್ರೀನ್ ತುಂಬಾ ಸೀನರೀಸ್ ಎಲ್ಲ ತುಂಬಾ ಚೆನ್ನಾಗಿದೆ. Everyone can come.
ಚೆನ್ನಾಗಿತ್ತು ಸರ್.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಲಾಸ್ಟ್ ಅವ್ರು ಹೊಡೆದ್ರಲ್ಲ, ಅದಿಷ್ಟ.
ಎಂಡಿಂಗ್ ಅಲ್ಲಿ ಇಷ್ಟ ಆಯ್ತಾ?
ಎಂಡಿಂಗ್, ಕ್ಲೈಮ್ಯಾಕ್ಸ್ ಚೆನ್ನಾಗಿತ್ತು. ಓಕೆ.
ಪಾರ್ಟ್ 2 ನೋಡ್ಬೋದು, ಪಾರ್ಟ್ 2 ಕಾಯೋ.
ಏನ್ ಇಷ್ಟ ಆಯ್ತು?
ಏನ್ ಹೆಂಗಿದೆ?
ಚೆನ್ನಾಗಿತ್ತು. ಲವ್ ಸ್ಟೋರಿ ಇಷ್ಟ ಆಯ್ತು.
ಹೇಗಿತ್ತು?
ತುಂಬಾ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ. ಪಾರ್ಟ್ ಅಲ್ಲಿ ಹೆಂಗಿರುತ್ತೆ ಅಂತ ನೋಡ್ಬೇಕು.
ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆಯಾ? ಮ್ಯಾಮ್, ಹೇಗೆ ಅನಿಸ್ತು ಸಿನಿಮಾ?
ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು ಮೇಡಮ್?
ಪಾರ್ಟ್ 2 ನೋಡ್ಬೇಕು.
ಅಲ್ಲ, ಏನ್ ಇಷ್ಟ ಆಯ್ತು ಮೂವಿಲಿ?
ಸ್ಟೋರಿ ಚೆನ್ನಾಗಿದೆ.
ಸ್ಟೋರಿ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡ್ಬೋದಾ?
ಫ್ಯಾಮಿಲಿ.
Thank you. Brother, ಹೇಗಿತ್ತು ಸಿನಿಮಾ?
ಅಂತೂ ತುಂಬಾ ಚೆನ್ನಾಗಿ.
ಸರ್, ಹೇಗಿತ್ತು ಸಿನಿಮಾ?
ತುಂಬಾ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಲವ್ ಸ್ಟೋರಿ ಚೆನ್ನಾಗಿತ್ತು, ಟ್ವಿಸ್ಟ್ ಒಳ್ಳೆ ಚೆನ್ನಾಗಿ ಕೊಟ್ಟಿದ್ದಾರೆ.
ವಿಷಯ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ ಸಿನಿಮಾದಲ್ಲಿ. Thank you sir.
Cinema ಚೆನ್ನಾಗಿದೆ ಸರ್. ಹೊಸ ಪ್ರಯತ್ನ ಹೀರೋದು, ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ರು. ಫ್ಯಾಮಿಲಿ ನೋಡ್ಬೋದು, ಫ್ಯಾಮಿಲಿ ಫಿಲಮ್. ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಸಾಂಗ್ಸು ಪರವಾಗಿಲ್ಲ.
Cinematography was really good. And even the music, cinematography was nice.
Thank
Yeah, I think romantic movies are rare these days. So it was good.
Thank you.
ಚೆನ್ನಾಗಿದೆ ಫಿಲಮು. ಸೀನ್ಸ್ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ, ಫ್ಯಾಮಿಲಿ ಎಲ್ಲ ನೋಡ್ಬೋದು. ಹಾ, ಚೆನ್ನಾಗಿದೆ.
ಸೂಪರ್ ಆಗಿದೆ. ಇಲ್ಲ, ಸಾಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ. ಆ? ಇಬ್ಬರದು, ಮೂವರದು ಚೆನ್ನಾಗಿದೆ.